ಹಾ SIP S I P S I P S I P ತುಂಬಾ ಜನಕ್ಕೆ ಗೊತ್ತಿದೆ. Systematic investment plan ತುಂಬಾ ಜನ ಕೇಳಿರ್ತೀರ, ಬಟ್ ಗೊತ್ತಿರಲ್ಲ. ಸೊ ಅವ್ರಿಗೋಸ್ಕರ ಇದನ್ನ ಎಕ್ಸ್ಪ್ಲೈನ್ ಮಾಡ್ತೀನಿ ಸಿಂಪಲ್ ವರ್ಡ್ಸ್ ಅಲ್ಲಿ. ಸಿ, ನಮ್ಮಂತ ಮಿಡಲ್ ಕ್ಲಾಸ್ ಜನಗಳಿಗೆ ಒಂದು ಮನೆ ತಗೋಬೇಕು, ಅಲ್ಲ ಕಾರ್ ತಗೋಬೇಕು, ಸೈಟ್ ತಗೋಬೇಕು, ಅಥವಾ ಮಕ್ಳ ಎಜುಕೇಶನ್, ಅವ್ರು ಮದುವೆ ಮಾಡಬೇಕು ಅಂದ್ರೆ ಒಂದು ದೊಡ್ಡ ಅಮೌಂಟ್ ಬೇಕಾಗುತ್ತೆ. ಆಬ್ವಿಯಸ್ಲಿ ನಾವು ಅದನ್ನ ನಮಗೆ ಬರೋ ಮಂತ್ಲಿ ಇನ್ಕಮ್ ಅಲ್ಲಿ ಆ ಒಂದು ಒಂದೊಂದು ಅಸೆಟ್ನ ತಗೊಳಕ್ ಆಗಲ್ಲ. ಸೊ ಅದಕ್ಕೆ ಏನ್ ಮಾಡ್ತೀವಿ, ನಮ್ಗೆ ಬರೋ ಮಂತ್ಲಿ ಇನ್ಕಮ್ ಅಲ್ಲಿ ಸ್ವಲ್ಪ ಸ್ವಲ್ಪ ಅಮೌಂಟ್ನ Savings ಏನ್ ಮಾಡ್ತೀವಿ, ಅದನ್ನ ಒಂದ್ ಕಡೆ ಹಾಕ್ತಾ ಹೋಗ್ತೀವಿ, ಇನ್ವೆಸ್ಟ್ ಮಾಡ್ತಾ ಹೋಗ್ತೀವಿ. ಒಂದು ಸರ್ಟೆನ್ ಅಮೌಂಟ್ ಆಫ್ ಇಯರ್ಸ್ ಆದ್ಮೇಲೆ ನಮಗೆ ಒಂದು ಬಲ್ಕ್ ಅಮೌಂಟ್ ಸಿಗುತ್ತೆ, ಇನ್ಕ್ಲೂಡಿಂಗ್ ಅದರ ಇಂಟ್ರೆಸ್ಟ್ ಅಥವಾ ರಿಟರ್ನ್ ಅಂತ ಹೇಳ್ತೀವಿ. ಸೊ ಒಂದು ಆ ಅಮೌಂಟ್ ಅಲ್ಲಿ ನಾವು ಈ ಕನ್ಸುಗಳನ್ನ ಆರಾಮಾಗಿ ನನ್ಸ್ಗಳು ಮಾಡ್ಕೋಬಹುದು ಅಷ್ಟೇ. ಸೊ ಎಲ್ಲಪ್ಪ ಇನ್ವೆಸ್ಟ್ ಮಾಡ್ತೀವಿ, ಎಲ್ಲಪ್ಪ ಹಾಕ್ತಿದ್ರ ಅಂದ್ರೆ ಎಲ್ಲಾದ್ರೂ ಹಾಕ್ಬೋದು. Let's for example mutual fund ಅಲ್ಲಿ ಹಾಕ್ಬೋದು, ಕ್ರಿಪ್ಟೋದಲ್ಲಿ ಹಾಕ್ಬೋದು, ಅಥವಾ ಸ್ಟಾಕ್ ಅಲ್ಲಿ ಡೈರೆಕ್ಟ್ ಆಗಿ ಸ್ಟಾಕ್ ಅಲ್ಲಿ ಹಾಕ್ಬೋದು, ಎಫ್ ಡಿಲ್ ಕೂಡ ಹಾಕ್ಬೋದು, ಈವನ್ ರಿಯಲ್ ಎಸ್ಟೇಟ್ ಅಲ್ಲಿ ಕೂಡ ಹಾಕ್ಬೋದು. ಅದ್ಯಾಕ್ರಿ ನಮ್ ಕಡೆ ಹಳ್ಳಿ ಕಡೆ ಒಂದು ಚೀಟಿ ಅಂತಾರೆ ನೋಡಿ, ಆ ಚೀಟಿಲ್ ಕೂಡ ಮಂತ್ಲಿ ಮಂತ್ಲಿ ಕಟ್ಕೊಂಡು ಹೋಗ್ತಿರಲ್ಲ, ಅದು ಒಂದ್ ರೀತಿ ಎಸ್ ಐ ಪಿನೇ. ಸೊ ಇಷ್ಟೇ ಸಿಂಪಲ್ ಎಸ್ ಐ ಪಿ ಅಂದ್ರೆ ಇನ್ನೇನಿಲ್ಲ. ಇದೇ ತರ ವಿಡಿಯೋಸ್ಗಾಗಿ ನನ್ನ ಫಾಲೋ ಮಾಡ್ಕೊಳ್ಳೋದು ಮಾತ್ರ ಮರಿಬೇಡ್ರಿ. ಮುಂದಿನ ವಿಡಿಯೋದಲ್ಲಿ ಮತ್ತೆ ಸಿಗೋಣ. ಬಾಯ್.